ಹಾಯ್ ಫ್ರೆಂಡ್ಸ್, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ರೆ ಅನ್ಕೊಳ್ತೀನಿ ಫ್ರೆಂಡ್ಸ್. ಇವತ್ತಿನ ಲಾಗ್ ಏಳು ಗಂಟೆಗೆ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಮೈದಾ ಹಿಟ್ಟು ಚೆಂದ ಜರಡಿಗೆ ತೊ ಜರಡಿ ಗಿಡ ಹಿಡ್ಕೊಂಡಿನಿ ಫ್ರೆಂಡ್ಸ್. ಹಿಡ್ಕೊಂಡು ಗೇಸಿಂದು ಇಷ್ಟು ನೀರಾಗಿ ಉಪ್ಪು ಹಾಕ್ಯಂದು ಗೇಸಿಂದು ಹಿಟ್ಟು ನಾದಕ್ಲತ್ತಿ ನೋಡಿ ಫ್ರೆಂಡ್ಸ್. ಚಪಾತಿ ಹಿಟ್ಟು ನಾದಕ್ಕೆ ನಾದಕಂದು ಗೇಸಿಂದು ಗಟ್ಟಿ ಆದ್ಮೇಲೆ ಸ್ವಲ್ಪ ನೆನಿಲ್ಲ ಅಂತ ಗೇಸಿಂದು ಮುಚ್ಚಿ ಗೇಸಿಂದು ಬಿಟ್ಟೆ ನೋಡಿ ಫ್ರೆಂಡ್ಸ್. ಅದು ನೆನೆ ಅಷ್ಟ್ರಿಗೆ ಪಲ್ಯ ಮಾಡ್ರೆ ಆಯ್ತು ಅಂತ ಕಡಲೆ ಹಿಟ್ಟಿನ ಪಲ್ಯಕ್ಕೆ ಟೊಮಟೊ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಕೊಯ್ಕೊಂಡು ಇಟ್ಕೊಂಡಿನಿ ಫ್ರೆಂಡ್ಸ್. ಕೊಯ್ಕೊಂಡು ಇಟ್ಕೊಂಡು ಗೇಸಿಂದು ಇದು ಕಡಲೆ ಹಿಟ್ಟಿಗೆ ನೀರು ಹಾಕ್ಯಂದು ಗೇಸಿಂದು ಕಲಸ್ಲತ್ತಿ ನೋಡ್ರಿ. ಸರಿಯಾಗಿ ಗಂಟಿಲಾರ್ದಂಗೆ ಕಲ್ಸ್ಕೊಂಡು ಗೇಸಿಂದು ಒಂದು ಬೋಗಣಿ ಇಟ್ಕೊಂಡು ಗೇಸಿಂದು ಅದಕ್ಕೆ ಎಣ್ಣೆ, ಸಾಸ್ವೆ ಹಾಕ್ಲತ್ತಿ ನೋಡ್ರಿ. ಸಾಸ್ವೆ ಹಾಕ್ಯಂದು ಗೇಸಿಂದು ಅದ್ರೊಳಗೆ ಜೀರಿಗೆ, ಸಾಸ್ವೆ ಅವ್ರಿ. ಚಟ್ಪಟ ಅನ್ನೋ ಟೈಮ್ ಏನಕ್ಕೆ ಕರಿಬೇವು ತೊಳ್ಕೊಂಡು ಗೇಸಿಂದು ಕರಿಬೇವು ಹಾಕೈತಿ ನೋಡಿ ಫ್ರೆಂಡ್ಸ್ ಹಸಿದು. ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋದು ಹಸಿಮೆಣ್ಸಿನ್ಕಾಯಿ ಹಾಕ್ಯಂಡು ತಿರ್ಕೊಂಡು ಉಳ್ಳಾಗಡ್ಡೆ ಹಾಕ್ಯಂದು ನೋಡಿ ಫ್ರೆಂಡ್ಸ್. ಉಳ್ಳಾಗಡ್ಡಿನ ತಿರುಗೇಸಿಂದು ಟೊಮೊಟೊ ಹಾಕೈತಿ ನೋಡ್ರಿ. ಇವಾಗ ಟೊಮೊಟೊನ ಹಾಕ್ಯಂಡು ತಿರುವಿದೆ ನೋಡಿರಿ. ತಿರುವಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿಣ ಪೌಡ್ರ್ ಹಾಕ್ಯಂಡು ಗೇಸಿಂದು ತಿರುಗ್ಲತ್ತಿ ನೋಡ್ರಿ. ಇವಾಗ ತಿರುವಿದ ಮೇಲೆ ಅನ್ಕಿರ ಕಡಲೆ ಹಿಟ್ಟು ಕಲಿಸ್ಕೊಂಡಿದ್ದೆ ನೋಡ್ರಿ. ಅದು ಕಡಲೆ ಹಿಟ್ಟು ಇದಕ್ಕೆ ಬೋಗಣಿಗೆ ಹಾಕ್ಯಂದು ನೋಡಿ ಫ್ರೆಂಡ್ಸ್. ಬಗರಡ ಟೈಮಿಗೆ ಹಾಕ್ಯಂಡು ಗೇಸಿಂದು ಚಂದ ತಿರುಗಿಸ್ಬೇಕು ನೋಡ್ರಿ. ತಳ ಹಿಡಿತದ. ತಿರುಗ್ಸ್ಕೊಂತಿನ ಇರೋ ಟೈಮಿಗೆ ಕೊತ್ತಂಬರಿನೂ ತೊಳ್ಕೊಂಡು ಗೇಸಿಂದು ಹಾಕ್ಯಂಡು ನೋಡ್ರಿ ಫ್ರೆಂಡ್ಸ್. ಹಾಕ್ಯಂಡು ತಿರುಗುತ್ತೆ ನೋಡ್ರಿ. ಗಟ್ಟಿ ಆಗತನ ಸ್ವಲ್ಪ ಮುಗಿಸ್ಬೇಕು ರೀ. ಚಂದ ಅಳತನ ಇಟ್ಟು ಗೇಸಿಂದು ಮುಚ್ಚಿ ತಿರುಗ್ಬೇಕು ರೀ. ಮತ್ತೊಂದು ಸರ್ತಿ ಹಸಿ ವಾಸನೆ ಹೋಗತ್ತನ ತಿರುಗ್ಬೇಕು ರೀ. ತಿರುವಿದ ಗೇಸಿಂದು ಸ್ವಲ್ಪ ಬಂದ್ ಮಾಡೋದೊಂದು ಸ್ವಲ್ಪ ಶೆ ಒಂದು ಐದಾರು ಸೆಕೆಂಡ್ ಆದಲ್ಲಕ್ಕೆ ನಿಂಬೆಕಾಯಿ ರಸ ಹಿಂಡ್ಕೊತ ನೋಡಿರಿ. ನಿಂಬೆ ಹಿಂಡ್ಕೊಂಡು ಗೇಸಿಂದು ಮುಚ್ಚತ್ ನೋಡಿರಿ. ಮುಚ್ಚಿ ಗೇಸಿಂದು ಸ್ವಲ್ಪ ತರ್ಕೊಂಡು ನೋಡಿರಿ, ರೆಡಿ ಐತೆ ನೋಡಿರಿ ಪಲ್ಯ. ಇವಾಗ ಗ್ಯಾಸ್ ಬಂದ್ ಮಾಡ್ಬೇಕು ನೋಡಿರಿ. ಇವಾಗ ಗ್ಯಾಸ್ ಬಂದ್ ಮಾಡಿ ಗೇಸಿಂದು ರೆಡಿ ಆಗ್ಯದ ನೋಡಿರಿ. ರೆಡಿ ಆಗೋದು ಗ್ಯಾಸ್ ಬಂದ್ ಮಾಡ್ಕೋಬೇಕು ನೋಡಿರಿ. ಬಂದ್ ಮಾಡ್ಕೊಂಡು ಗೇಸಿಂದು ಅದಕ್ಕೆ ಅನ್ಕಿರ್ ಚಪಾತಿ ಪೂರಿ ಮಾಡ್ರಿ ಅಂತ ಗೇಸಿಂದು ಒಂದು ಕಡಾಯಿ ಇಟ್ಟು ಗೇಸಿಂದು ಗ್ಯಾಸ್ ಚಾಲು ಮಾಡಿ ಕಡಾಯಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಿದ್ಲತ್ ನೋಡಿರಿ. ನೆಂದ ನೋಡ್ರಿ. ಇವಾಗ ನೆಂದದ ಪೂರಿ ಲಟ್ಟಿಸಿ ಗೇಸಿಂದು ಇದ್ರೊಳಗೆ ಹಾಕ್ಲತ್ತಿ ನೋಡ್ರಿ. ಎಣ್ಣೆ ಕಾಯ್ದದ. ಹುಡುಗರ್ನ ಪೂರಿ ಅಂತ ಬೇಕಲತ್ತೀರಿ, ಅದಕ್ಕಂತೇನು ಹುಡುಗ್ರ ಸಲುವಾಗಿನ ಪೂರಿ ಮಾಡ್ಲತ್ತಿ ನೋಡ್ರಿ. ಪಲ್ಯ ಪೂರಿ ಅಡ್ಡು ತಿಂತಾರಂತ ಗೇಸಿಂದು ಕಡಲೆ ಹಿಟ್ಟಿನ ಪಲ್ಯ ಪೂರಿ ಮಾಡ್ರಿ ಅಂತ ಮಾಡ್ಲತ್ತಿ ನೋಡ್ರಿ. ಒಂದೊಂದು ಮಾಡಿ ಗೇಸಿಂದು ಎಣ್ಣೆ ಹಾಕ್ಯಂಡು ಕರ್ಕೊಂಡು ಇಟ್ಕೊಳತ್ತಿ ನೋಡ್ರಿ.
ಆ ಕಡೆ ಈ ಕಡೆ ಎರಡು ಎರಡು ಕಡೆ ಸರಿಯಾಗಿ ಸುಡ್ಬೇಕು ರೀ, ಹಸಿ ಬಿಸಿ ತೆಗಿಬಾರ್ದು. ಚೇಳೊಂದು ಸರಿ ಆಚೆ ಕಡೆ ಈಚೆ ಕಡೆ ಸರಿಯಾಗಿ ಕುದ್ದ ಸರಿಯಾಗಿ ಕಲರ್ ಚೇಂಜ್ ಆದ್ಮೇಲೆ ಅನ್ಕಿರ ತೆಕ್ಕೋಬೇಕು ನೋಡ್ರಿ. ಇವಾಗ ತೆಕ್ಕಲತ್ ನೋಡ್ರಿ, ಇವಾಗ ಸರಿಯಾಗಿ ಅದಾಗ್ಯಾವ ನೋಡ್ರಿ, ಮಸ್ತ್ ಬಂದವ ರೀ ಪೂರಿ ಅನ್ಕಿರ. ಇದೊಂದು ನನಗೆ ಉರಕಲ ಉರಕಲತ್ ನೋಡ್ರಿ ನಂದನು. ಸರಿಯಾಗಿ ಎಣ್ಣೆನೂ ಜಾನ್ಬೇಕು ರೀ, ಜಾಸ್ತಿ ಎಣ್ಣೆ ಎಣ್ಣೆನ ಅನ್ನಿಸ್ತಾವೆ, ಅದಕ್ಕಂತೆ ಜಾನ್ಸ್ಲತ್ತೀನಿ ನೋಡ್ರಿ ನಾನು. ನೋಡ್ರಿ ರೆಡಿ ಅದ ನೋಡ್ರಿ ಪೂರಿ. ಪಲ್ಯನೂ ಮಾಡಿದ್ನಲ್ರಿ, ಪಲ್ಯ ಪೂರಿ ನೋಡ್ರಿ ರೆಡಿ ಆಯಿತು. ಹುಡುಗರಿಗೆ ಊಟನೂ ಮಾಡ್ತೀವಿ ಅಂದ್ರೆ ಫ್ರೆಂಡ್ಸ್, ಅವ್ರು ಸಾಲಿಗೆ ಹೋಗೋ ಸಲ್ಯಾಕ ಊಟ ಮಾಡಿ ಕೊಟ್ಟೆ ಫ್ರೆಂಡ್ಸ್ ಅವರಿಗೆ. ಸಾಲಿಗೂ ಹೋದ್ರು ಊಟ ಮಾಡಿ. ಅಷ್ಟು ಬಾಂಡೆಗಳು ಬಿದ್ದಾವ ಅಂತ ಕೇಸಿಂದ ಅಷ್ಟು ಸಾ ಬಾಂಡೆಗಳು ತಿಕ್ಲತ್ ನೋಡ್ರಿ. ಎಲ್ಲ ಅಡುಗೆ ಮಾಡಿದ್ವಲ್ಲ ಸಾವು ಅಂತ ಕೇಸಿಂದು ತಿಕ್ಲತ್ ನೋಡ್ರಿ. ಅಷ್ಟು ತಿಕ್ಕಿಗೆಸಿಂದು ಎಂಟೂವರೆ ಒಂಬತ್ತು ಆಗ್ಯದ ನೋಡ್ರಿ ಟೈಮು. ಒಂಬತ್ತಕ್ಕೆ ಅಷ್ಟು ತಿಕ್ಲತ್ ನೋಡ್ರಿ. ಮನೆ ತುಂಬಾನು ಕಸ ಬಿದ್ದಿತ್ತು ರೀ, ಕಸ ಬಿದ್ದಿತ್ತಂತ ಕಸದ ಹೊಡೆದ್ರಾಯ್ತಂತ ಕಸನೂ ಹೊಡೆಯಲೈತೆ ನೋಡ್ರಿ. ಇವಾಗ ಕಸ ಹೊಡೆದು ಗೇಸಿಂದ ಮನೆನೂ ತೊಳ್ಕೊಂಡೆ ನೋಡ್ರಿ, ಮನೆನೂ ಹೊಲಸಾಗ್ಯದಂತ. ಇವತ್ತಿನೆಲ್ಲ ಇಷ್ಟೇ ನೋಡ್ರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್.